ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಎಲ್ಲ.
ಈಗ ನೋಡಿ ನೈ
ಅಪ್ನೆ
ಅರೆ ಯಾರ ಊಟ ಮಾಡ್ರಿ ಅಂತ. ಈಗ ನೀರದು ಎಲ್ಲ ಹಾಕಿಬಿಟ್ಟಿನಿ. ಈಗ ಏನು ಮಾಡ್ತೀನಿ ಅಂದ್ರೆ ಎರಡು ಎರಡು ಇದಕ್ಕೆ ಸೀಟಿ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ನೋಡ್ರಿ, ಇಬ್ರದ್ದು ನಡ್ದದೇನ್ರಿ ಈಗ ಕಿವಿ ಸ್ವಚ್ಛ ಮಾಡೋದು ನಡ್ದದ ನೋಡ್ರಿ ಈಗ. ಛೇ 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 ಛೇ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blog.
ಶುಭೋದಯ, good morning.
ಸುಮಾರು ರೀತಿ ಬ್ಲಾಗ್ನಾಗ ಏನೇನಾಗ್ತದೆ ಏನು ಏನು ಸುದ್ದಿ ಅಂತ ನೋಡಮ್ರಿ. ಈಗಂತೂ ನಾವು ಮೂರು ಜನ ಎದ್ದೀವಿ ನೋಡ್ರಿ, ಲೇಟ್ ಆಗ್ಯದ. ಗುಡ್ ಮಾರ್ನಿಂಗ್ ಹೇಳಬೇಕು, ಏನು ಹೇಳ್ಬೇಕು ಅನ್ನೋದೇ ಗೊತ್ತಿಲ್ಲ ನೋಡ್ರಿ. ಈಗ ಜಸ್ಟ್ ಎದ್ದೀವಿ, ಈಗ ಒಂದು ಸ್ವಲ್ಪ ಚಾ ಅದು ಇಡ್ತೀನಿ. ಈಗ ಬಡ ಬಡ ಇಲ್ಲ ನೋಡ್ರಿ, ಈಗ ಹಾಸಿಗೆ ಅದು ಎಲ್ಲ ತೆಗಿಬೇಕು. ಬರೀ ವಾಶ್ರೂಮ್ಗೆ ಹೋಗಿ ಮುಖದು ಅಷ್ಟೇ ತೊಳ್ಕೊಂಬಂದೀನಿ.
Good afternoon.
ಮತ್ತು ಅಡುಗೆದು ಮಾಡ್ಬೇಕು, ಇನ್ನು ಭಾಂಡೆ ಅವ ರೀ, ಭಾಂಡೆ ತಿಗ್ಬೇಕು, ಜಗ್ಗಿ ಕೆಲಸ ಅವ ರೀ ಈಗ ನಂದು.
ओहो, यहाँ पे तो ये कचरों का जंग है।
ತೋ ನೋಡಮ್ ಬರ್ರಿ. ತೋ ನಿನ್ನೆ ನೋಡ್ರಿ ಫ್ರೆಂಡ್ಸ, ಶ್ರೇಯಾಗ ಆರಾಮಿದ್ದಿದ್ದಿಲ್ಲ, ಜಗ್ಗಿ ಜ್ವರ ಬಂದಿತ್ತು ರೀ ಅವನಿಗೆ, ನೂರ ನಾಲ್ಕು ಜ್ವರ ಬಂದಿತ್ತಂತ್ರಿ. ತೋ ಭಾವಿ ಭಾಳ ಟೆನ್ಷನ್ದಾಗ ಬಂದಿದ್ರು, ಆರತಿ ಭಾವಿ, ಸಂಜೆ ಭಯ್ಯ ಪಾಪ ಅದು. ಯಾಕಂದ್ರೆ ಈಗ ನೋಡ್ರಿ ಕೂಸಿಗೆ ಆರಾಮ್ ತಪ್ಪಿದ್ರೆ ಯಾರಿಗೆಲ್ಲ ಟೆನ್ಷನ್ ಆಗೇ ಆಗ್ತದಲ್ರಿ, ಹಂಗಂತ ಕೇಸೇನ. ಸೊ ಆಮ್ಯಾಗ ನಾನು ಯಾವುದು ಬಂದು ಕೇಸೇನ್ರ ವಿಡಿಯೋ ಮಾಡಿಲ್ಲ, ಹಾಗೆ ಊಟ ಮಾಡ್ಕೇಸೆ ನಾವು ಭೀ ಮನ್ಕೊಂಡ್ಬಿಟ್ವಿ. ತೋ ಬರ್ರಿ ಇವತ್ತಿನ ಬ್ಲಾಗ್ನಾಗ ಏನೇನು ಆಗ್ತದೆ ಏನೇನು ಸುದ್ದಿ ಅಂತ ಕೇಸೇನ್ರ ಕಂಟಿನ್ಯೂ ಮಾಡಮಂತ.
ब्लैक ब्लैक से दिख रहा है। ಈಗ ನೋಡಿ ಗೈಸ್, ಏನು ಮಮ್ಮಿ ಈಗ ಚಾ ಮಾಡ್ಲತ್ತಲ್ಲ, ಈಗ ನಾವು ಚಾ ಕುಡಿತೀವಿ.
ಹ್ಞೂ ನಮ್ಮ ಇಕ್ಕು ಹೋಗ್ಕೇಸಿಂದ್ರ ಹಾಲು ಬಿಸ್ಕಿಟ ನಮಗೆ ಪರೆ ತೊಗೊಂಡ್ ಬಂದನ್ರಿ. ಇವ್ರಿಗೆ ಈಗ ಚಾ ಮಾಡ್ಕೊಡ್ತೀನಿ, ಇವ್ರು ಚಾ ಕುಡೀಲಿ. ಚಾದ ಬಕ ಉಳ್ಕಿದೆಲ್ಲ ಕೆಲಸಗಳು ಮಾಡ್ಕೊತೀನಿ. ಕಲ್ ನೋಡಿ ಭಾಂಡೆ ನೋಡ್ಗ, ಆ ಭಾಂಡೆ ಮೆರಿಲಿಕತ್ತವ್ರಿ. ಅಂಬಿಕಾ ಜಲ್ದಿ ತಿಕ್ಕತ್ತಲತ್ತ ಒತ್ತಾಟೆ ಚಾ ಕುಡ್ದೆ ಕೆಸಿಂದ್ರ ತಿಕ್ತೀನಿ ರೀ. ಏನು ಅಡುಗೆ ಮಾಡ್ಲಿರಿ, ತರಕಾರಿನೂ ಏನೇನಿಲ್ಲ ನೋಡ್ರಿ ಒಟ್ಟ ಇವತ್ತು ಮನ್ಯಾಗ.
ಫ್ರೆಂಡ್ಸ್, ಮಮ್ಮಿ ಚಾಕ್ಲೇಟ್ ತಳ ಎಲ್ಲರಿಗೆ.
ಹ್ಞೂ ಎಲ್ಲರೂ ಊಟ ಮಾಡೋ ಟೈಮ್ ಅದ ರೀ.
ಭಯ ಜಲ್ದಿ ಪಿಯೋ ಮಕ್ಕಳು ಸಾಕು.
ಈಗ ನಾವು ಚಾಯ್ ಕುಡ್ಲತ್ತೀವಿ ಫ್ರೆಂಡ್ಸ್, ಬರ್ರಿ ಚಾಯ್ ಕುಡಿಯಮ್ಮಿ.
ಹ್ಮ್
ಬರ್ರಿ ಹನಿಮೀಸ್ ಚಾ.
ನೋಡ್ರಿ ಈಗ ಚಾ ಕುಡ್ಲಿತ್ತೀವಿ. ಅರ್ಧ ಬಿಸ್ಕಿಟ್ ನೋಡಿ ಮುರ್ದಿವೆ ಕೊಟ್ಟಾರ ನೋಡ್ರಿ. ಪಾರ್ಗಳು ಹೋದ್ರೆ ಹಿಂಗೆ ಮಾಡ್ತಾವ. ಚಾ ಹಳ್ಳಿಯಲ್ಲಿ ದಿಲ್ಲಿಯಲ್ಲಿ ಎಲ್ಲಿ ಪಾರ್ಗಳು ಹೋದ್ರ ಅಂದ್ರೆ ಪಾರ್ಗಳು ಹಿಂಗೆ ಮಾಡ್ತಾವ ನೋಡ್ರಿ. ಅದಕ್ಕೆ ನಂಗೆ ಭಾಳ ಸಿಟ್ಟು ಬರ್ತದ ನೋಡ್ರಿ.
ಅದಕ್ಕೆ ನಾ ಇವು ತಗೋಲ್ ಬಿಸ್ಕಿಟು.
ಹ್ಞೂ ಈಗ ಈಗ ಇಬ್ರು ಚಾ ಕುಡ್ದು ಓದ್ಕೋತ ಕುಂದ್ರಿ.
बोलते वाले बिस्किट खाया था.
ಇಲ್ಲ ಇದು ಬೇಡ, ಇದು ಇಬ್ರು ಸ್ನಾನ ಮಾಡ್ರಿ, ನಾ ಅಡುಗೆ ಮಾಡ್ಕೋತೀನಿ, ಆಮ್ಯಾಗ ಓದ್ಕೋತ ಕುಂದ್ರಿ ಇಬ್ರು.
ಟೈಮ್ ಎಷ್ಟಾಗುತ್ತದ?
ಟೈಮ ಹನ್ನೆರಡು ಹನ್ನೆರಡುವರೆ ಆಗ್ಲಕತ್ತ ಟೈಮ. ಏನು ಜಲ್ದಿ ಜಲ್ದಿ ಮಾಡ್ಕೋರಿ.
ಇವು ಜಲ್ದಿ ಎದ್ದಿ.
ಹ್ಞೂ ಜಲ್ದಿ ಎದ್ದೀವ್ರಿ ಇವತ್ತು, ರೆಕಾರ್ಡ್ ಖರಾಬ.
ಹ್ಮ್
ನೋಡ್ಗದ ನಮ್ಮ ಮಮ್ಮಿಗೆ ಆನಿಯನ್ ಕಟ್ ಮಾಡ್ಲತ್ತಾಳ.
ಹ್ಞೂ ಕಣ್ಣು ಅಷ್ಟೇ ಉರಿಲಿಕತ್ತಾವ್ರಿ.
My mother cutting onion. Yeah mom mom
ನಾ ಈಗ ಏನು ಮಾಡತ್ತೀನಿ ಅಂದ್ರೆ ಆಲೂ ಸೋಯಾಬೀನ್ ಅನ್ನ ಮಾಡತ್ತೀನಿ ರೀ, ಚಿತ್ರಾನ್ನ ಮಾಡ್ತೀನಿ ಅಂದ್ರೆ ವೆಜ್ ಬಿರಿಯಾನಿ ರೀ. ಸೊ ಅದಕ್ಕೋಸ್ಕರ ನೋಡ್ರಿ ನಾನಿಲ್ಲಿ ರೈಸ್ ತೊಗೊಂಡೀನಿ ನೋಡಿರಿ ಫ್ರೆಂಡ್ಸ. ಆ್ಯಂಡ್ ಸೋಯಾಬೀನ್ ತೊಗೊಂಡಿನಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಕುಟ್ಕೊಂಡಿನಿ, ಮತ್ತಂದ್ರೆ ಆಲೂ ತೊಗೊಂಡಿನಿ, ಪುದೀನ ಒಣಗ್ಯಾವ್ರಿ ಇರ್ಲಕ್ಕಂದ್ರೆ ಸವೆ ತೊಗೊಂಡಿನಿ, ಟೊಮೆಟೊ ತೊಗೊಂಡಿನಿ, ಮೆಣ್ಸಿನ್ಕಾಯಿ ತೊಗೊಂಡಿನಿ, ಉಳ್ಳಾಗಡ್ಡಿ ತೊಗೊಂಡಿನಿ, ಚಕ್ಕಿ ಲವಂಗ ಮತ್ತಂದ್ರೆ ತೇಜ್ಪತ್ತ ಮತ್ತಂದ್ರೆ ದಾಲ್ಚಿನ್ನಿ ಎಲ್ಲ ತೊಗೊಂಡಿನಿ. ಈಗ ಇಲ್ಲಿ ಎಣ್ಣೆನೂ ಗರಂ ಆಗಿಬಿಟ್ಟದ್ರಿ. ಈಗ ಹಾಕ್ಬಿಡಾಮ್ರಿ ಇದ್ರಾಗ. ಇದು ಅವರಿಬ್ಬರದು ಸ್ನಾನ ಐತು, ಎಲ್ಲ ಐತಿ, ಬಟ್ಟೆ ಹಾಕೊಲತ್ತಾರ ಅವರು. ನೋಡ್ರಿ ಈಗ ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ ಮೆಣ್ಸಿನ್ಕಾಯಿ ಮತ್ತಂದ್ರೆ ಉಳ್ಳಾಗಡ್ಡಿನೂ ಹಾಕೊಂಡ್ಬಿಟ್ಟೀನಿ ರೀ. ಇದು ಚಂದನತೆಗೆ ಫ್ರೈ ಆಗ್ಯದ. ಇದ್ರಾಗ ಏನು ಮಾಡ್ತೀನಿ ಅಂದ್ರೆ ಪುದೀನ ಮತ್ತಂದ್ರೆ ಇವು ಆಲೂನು ಹಾಕೊಂಡ್ಬಿಡ್ತೀನಿ ರೀ. ಆಮೇಲೆ ಟಮಾಟೆ ಮತ್ತಂದ್ರೆ ಉಪ್ಪು ಅರಿಶಿನ ಮತ್ತಂದ್ರೆ ಸ್ವಲ್ಪ ಸ್ವಲ್ಪ ಅಂದ್ರೆ ಚಿಕನ್ ಮಸಾಲ ಹಾಕೊಂಡ್ಬಿಡ್ತೀನಿ ರೀ ಅದ್ರಾಗ. ಇದು ಇಷ್ಟು ಈಗ ಚಂದನತೆಗೆ ಫ್ರೈ ಆಗಲಿ. ನೋಡ್ರಿ ಈಗ ಆಲೂನು ಚಂದನತ ಫ್ರೈ ಆಗ್ಯಾವ. ಅದ್ರಾಗ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಟಮಾಟೆ ಮತ್ತಂದ್ರೆ ಸೋಯಾಬೀನ್ ಹಾಕೊಲಕತ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ಈಗ ನಾ ಏನೇನು ಹಾಕೊಂಡಿನಿ ಅಂದ್ರೆ ನೋಡ್ರಿ ಇದ್ರಾಗ ಉಪ್ಪು ಅರಿಶಿಣ ಮತ್ತಂದ್ರೆ ಏನು ಹಾಕೀನಿ ಸ್ವಲ್ಪ ಧನಿಯಾ ಪೌಡ್ರ್ ಹಾಕಿನಿ, ಸ್ವಲ್ಪ ಸ್ವಲ್ಪ ಅಂದ್ರೆ ಚಿಕನ್ ಮಸಾಲ ಹಾಕೀನಿ. ಈಗ ಚಂದನತ ಅರಿಶಿಣದು ಹಾಕೊಂಡು ಈಗ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಇನ್ನೊಂದು ಜರ ಫ್ರೈ ಅಲ್ರಿ ಅನ್ಕತನ ನಾ ಏನು ಮಾಡ್ತೀನಿ ಅಂದ್ರೆ ಬಡ ಬಡ ಈಗ ಅಕ್ಕಿನೂ ತೊಳ್ಕೊಂಡ್ಬಿಡ್ತೀನಿ. ಅಕ್ಕಿನೂ ತೊಳ್ತೀನಿ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿನಿ, ಯಾಕಂದ್ರೆ ಈ ಮಸಾಲೆ ಜೊತೆ ಒಂದು ಸ್ವಲ್ಪ ಮಿಕ್ಸ್ ಆಗಲಿ ಅಕ್ಕಿ ಅಂತ ಕೇಸಿ ಅಂದ್ರೆ ಇದ್ರಾಗ ಇನ್ನೊಂದಿವ್ಸ ನೀರು ಹಾಕಿ ಏನು ಮಾಡ್ತೀನಿ ಅಂದ್ರೆ ಎರಡು ಸಿಟಿ ಮಾಡ್ಕೊಂಡ್ಬಿಡ್ತೀನಿ. ಮಸ್ತನತ ರೆಡಿ ಆತದ ನೋಡ್ರಿ ಆಲೂ ಸೋಯಾ ಬಿರಿಯಾನಿ, ವೆಜ್ ಬಿರಿಯಾನಿ, ವೆಜ್ ಪುಲಾವ್ ಏನು ಬಿ ತಿಳ್ಕೊರಿ. ಈಗ ಭಾಂಡೆ ತೊಳ್ಕೊಬೇಕು. ಈ ಜಗ್ಗಿ ಅವರಿ ಭಾಂಡೆಗಳು ಎಲ್ಲ ಕುಕ್ಕಳ್ಸ್ಕೆಸಿನ ನೀರಾಗ ಕುಕ್ಕರ್ಸಿ ಇಟ್ಬಿಟ್ಟಿನಿ. ಈ ಕಡೆ ಈಗ ಅನ್ನಕ್ಕೂ ಇಟ್ಬಿಟ್ಟಿನಿ. ಈಗ ಅನ್ನನೂ ರೆಡಿ ಆಗಲಿ. ನಾನು ಮಾಡ್ತೀನಿ ಸರ ಸರ ಬಿಸಿ ಭಾಂಡೆ ತೊಗೊಂಡು ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. ಇಲ್ಲಿ ನಮ್ದು ಇಬ್ರು ಸಾಬರ್ ನೋಡ್ರಿ, ಈಗ ಸ್ನಾನ ಅದು ಮುಗಿಸ್ಕೊಂಡು ಮಾಡ್ಕೊಂಡು ಈಗ ಓದ್ಕೋತ ಕುಂತಾರೆ. ಈಗ ಅವ್ರು ಓದ್ಕೋತ ಕುಂದಾರ. ಈಗ ನೀವು ಓದ್ಕೋತ ಕುಂದ್ರೆ ಬಡ ಬಡ ಬಿಸಿ ಭಾಂಡೆ ತೊಳ್ಕೊಂಬರ್ತೀನಿ. ಏನು ಹೇಳ್ತೀನಿ, ಹಾಂ ಸ್ನಾನ ಮಾಡ್ಕೊಂಡು ಊಟ ಮಾಡಮಂತ. ಹಾಂ ಓಕೆನಾ, ಮಾಡ್ಕೊರಿ. ನೋಡ್ರಿ ಇಬ್ರು ಓದ್ಕೋತ ಕುಂತಾರ. ಕೂಲರ್ನು ಹಚ್ಚಿಲ್ಲ, ಏನೂ ಹಚ್ಚಿಲ್ಲ ನೋಡ್ರಿ ಇವ್ರೀಗ. ಹಾಂ ಗರ್ಮಿ ಹತ್ತಲ್ಲ ಇವ್ರಿಗೆ. ಹಾಂ ಈಗ ಹಚ್ಚಿ ನೋಡ್ರಿ ನಾ ಕೂಲರ್. ಈಗ
अरे मम्मी वो मत लगाओ, फैन लगा दो।
अरे बंद करो, बंद करो, ये उठ रहा है इसलिए।
ಫ್ಯಾನ್ ಅಯ್ಯೋ ಫ್ಯಾನು ಬಂದ್ ಮಾಡ್ಕೊಟ್ರಿ ಯಾಕೋ?
अरे वो बंद करो ना।
ಸ್ನಾನ ಮಾಡ್ಕೊಂಡ್ ಬಂದ್ರೆ ಚಳಿ ಹತ್ಲತ್ತದವ್ರಿ, ಥಂಡಿ ನಿಂತ.
ಹ್ಮ್
ಯಾಕ್ರು ಗರ್ಮಿ ಹತ್ಲತ್ತದಮ್ಮ ಬಕ್ಕುಳ.
ನನಗಿಲ್ಲ.
ಹ್ಞೂ ನೋಡಿ ಫ್ರೆಂಡ್ಸ್, ಇದು ಒಂದು ಸ್ವಲ್ಪ ಇಡ್ಲಿ ಇಲ್ಲಾಂದ್ರೆ ದೋಸೆ ಪಡ್ಡಿ ಏನಾರ ಒಂದು ಮಾಡ್ಬೇಕು. ಬಿಸಿ ಅಕ್ಕಿ ಉಳಿದಿದ್ರಿ, ರಾಷನ್ ಅಕ್ಕಿ ಊರಿನಿಂದ ತಂದಿದ್ವಲ್ರಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಇದು ಈಗಿಂದಲ್ರಿ, ಇದು ಅವಾಗ ಹೋದ ಸಲ ತಂದಿದ್ವಿ ಹೋಗಿದ್ವಿ ನೋಡಿ ನವಂಬರ್ ಟೈಮ್ನಾಗ, ಅವಾಗಿಂದ ಅವ ರೀ ಇವು. ಸೊ ಒಂದಿಷ್ಟೀಗ ಚನ್ಗಿ ಬ್ಯಾಳೆ, ಈ ಚನ್ಗಿ ಬ್ಯಾಳೆ ಅಂತೀನಿ ನೋಡಿ, ಸಾರಿ, ಉದ್ದಿನ ಬೇಳೆ ಕಡ್ಲಿ ಬೇಳೆ ಒಂದು ಸ್ವಲ್ಪ ಹಾಕೊಂಡಿನಿ. ಮತ್ತಂದ್ರೆ ನೋಡ್ರಿ ಒಂದಿಷ್ಟೇ ಅಕ್ಕಿ ಇದ್ದು ಒಂದು ಕೆ ಜಿ ಅಷ್ಟು ಇದ್ವು ನೋಡ್ರಿ, ತೊ ಹಾಕೊಂಡ್ಬಿಟ್ಟಿನಿ. ಈಗ ನಾಳೆಗೆ ಏನಾರ ಮಾಡ್ಬೇಕಂತ ಕೇಸಿನ.
ಮಮ್ಮಿಗೆ ಬಾಂಡೆ ತೊಳಿತಾಳ.
ಸಾಬೂನ್ ಖಲಾಸ್ ಆಗಿ ತೊಗೊಳ, ಇನ್ನೊಂದು ಸಾಬೂನ್ ತಗದ.
ತುತ್ತು ತುತ್ತು ತಾರ ತುತ್ತು ತುತ್ತು.
ರೈಸ್ ರೆಡಿ ಐತ್ರಿ ಫ್ರೆಂಡ್ಸ. ಮತ್ತಂದ್ರೆ ಅಕ್ಕಿನೂ ಎಲ್ಲ ತೊಳೆದಿ ಮಾಡ್ಕೇಸಿಂದ ಇಟ್ಬಿಟ್ಟಿನಿ. ಅವರು ಇಬ್ರು ಈಗ ಹೋಮ್ವರ್ಕ್ ಮಾಡಕತ್ತಾರ. ನಾ ಏನು ಮಾಡ್ತೀನಿ, ಸರ ಸರ ಭಾಂಡೆ ತೊಳ್ಕೊಂಡು ಅವ್ರಿಗೆ ಊಟ ಕೊಟ್ಟು ನಾ ಮಾಡ್ತೀನಿ. ನಾ ಊಟ ಆಮ್ಯಾಗ ಮಾಡ್ತೀನಿ, ಅವ್ರಿಗೆ ಕೊಡ್ತೀನಿ. ಇನ್ನವ್ರು ಇನ್ನೂ ಬರಿತೀನಿ ಅಂತಲ್ಲತ್ತಾರ ಅನ್ಕ ನಾ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಇನ್ನೊಂದ್ ಜರ ಅಲ್ಲಿ ಹೋಗು, ಇನ್ನ ಪೂರಾ ಆ ಕಡೆ ಹೋಗು.
ಯಾಕ?
ಇಷ್ಟು ಭಾಂಡ ತೊಳೆದ ಕೆಸಿನ್ರ ಇಟ್ಬಿಟ್ಟು ನೋಡ್ರಿ. ಜಗ್ಗಿ ಅಂದ್ರೆ ಜಗ್ಗಿ ಭಾಂಡೆಗಳಿದ್ದು ನೋಡ್ರಿ. ಇಷ್ಟು ಕಟ್ಟಿ ಗಿಟ್ಟಿ ಎಲ್ಲ ಸಾಫ್ ಮಾಡ್ಕೊಂಡೇನಿ. ಇಬ್ರು ಸಾಬರೀಗ ಓದ್ಕೋತ ಕುಂತಾರ. ಕುಡ್ದು ಬಾಟಲ್ ನೋಡ್ರಿ ಹೆಂಗೆ ಇಟ್ಟಾರ ಇಲ್ಲಿ. ಅವ್ರದ್ದು ಓದೋದು ನಡೆ. ಒಂದು ಕೆಲಸ ಮಾಡ್ರಿ ಈಗ, ನೀವಿಬ್ರು ಊಟ ಮಾಡ್ರಿ, ನಾ ಸ್ನಾನ ಮಾಡ್ಕೊಂಡ್ ಬರ್ತೀನಿ, ನಾ ಆಮ್ಯಾಗ ಉಣ್ತೀರಿ ಇಬ್ರು.
ಈಗ ಬೇಡ, ಆಮೇಲೆ.
ಊಟ ಮಾಡಂದ್ರೆ ಇವ್ರಿಗೆ ಬ್ಯಾನಿ ಹೇಳ್ತಾವ ನೋಡ್ರಿ.
ಟೈಮ್ ಎಷ್ಟಾಗ್ತದ?
ಹಾಂ, ಟೈಮ್ ಚಲೋ ಎರಡೂವರೆ ಮೂರು ಆಲಾಗತ್ತದ.
ಟೈಮ್ ನಾಟಕ.
ಹೌದು, ನಾಟಕ ನಡ್ಸಿದೇನೋ? ಊಟ ಮಾಡೇನಿ ಇಬ್ರು, ನಾ ಸ್ನಾನ ಮಾಡಿ ಬರ್ತೀನಿ. ನೋಡ್ರಿ ಫ್ರೆಂಡ್ಸ, ಮಸ್ತ್ ಅನ್ನತ್ತ ನೋಡ್ರಿ. ಈಗ ಅನ್ನ ರೆಡಿ ಆಗ್ಯದ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಇದಕ್ಕೆ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಇವ್ರಿಬ್ರಿಗೆ ಊಟ ಹಾಕ್ಕೊಡ್ತೀನಿ, ಹೋಗಿ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. ಅದು ಸುಮ್ಮನೆ ಟೈಮ್ ಆಲತ್ತದ ನೋಡ್ರಿ. ಈಗ ಊಟ ರೆಡಿ ಆಗ್ಯದ, ಇಬ್ರು ಸಾಬ್ರೀಗ ಊಟ ಮಾಡಕತ್ತಾರ. ಓ ಅಣ್ಣ, ದೇವ್ರು ಬಂದದೆ, ಊಟ ಮಾಡಿ.
ಸೋಯಾಬೀನ್ ಮಮ್ಮಿ ಕಮ್ಮಿಯಾಗಿ ಹಾಕ್ತೀಯವಾಗ ಬಿ ನೀ ಕಮ್ಮಿಯಾಗಿ ಹಾಕ್ತಿ ಸೋಯಾಬೀನ್.
ಓದ್ಲತ್ತೀರಿ ಬಿಡಿಸ್ಕೇಸಿನ್ರ ಊಟ ಮಾಡಿಸ್ಲತ್ತೀನಿ ಅವ್ರಿಗೆ. ಹಾಂ, ಅಬೇ ಮನಾರ್ ಹಾಕಿನಲ್ಲೇ ಇದು ತೆಳಗದ ನೋಡೋದ್ರ ಬುಡಕ್ಕೆ
ಹ್ಮ್ ಮಸ್ತ್.
ಚಂದದ. ಹ್ಞೂ ಸರಿ, ಮಾಡ್ರಿ, ಊಟ ಮಾಡ್ರಿ ಇಬ್ರು.
ಪಪ್ಪಂದು ಅನ್ನ ಸಾರು, ನಿಂದು ಅನ್ನ ಸಾರು, ಮತ್ತೆ ಇದು ಪ- ಇದು ಅನ್ನ ಬೆಸ್ಟ್, ಬೇರೆ ಲೆವೆಲ್.
ಹ್ಞೂ ಹ್ಞೂ ಬೇರೆ ಲೆವೆಲ್. ಸರಿ ಸರಿ, ಊಟ ಮಾಡಿ, ಊಟ ಮಾಡು.
ಎಲ್ಲ ಒಬ್ಬಳ ಪೋಂಡ ಏನಪ್ಪ ಅಣ್ಣ.
ಊಟ ಮಾಡ್ರೋ ಗಪ್ಪ ಅಂತಂದ್ರೆ ಎಷ್ಟು ನಾಟಕ ಮಾಡ್ತಾರೆ ನೋಡ್ರಿ ಇಬ್ರು ಕಲ್ತಿಗೆ ಸೇನಾಗ.
ಬಾಳ.
ಇಬ್ರು ಹರ ನೋಡ್ರಿ, ಮಕ್ಕೋಕ್ನು ಜಗಳ ಆಡ್ತಾರ ನೋಡ್ರಿ ಅವ್ರಿಗೆ. ಒಬ್ಬ ಕಿಲ್ ಕೂತಾನ, ಅವ ಅಂತಾನ ನನ್ ಜಾಗ ಅದ, ಇವ ಅಂತಾನ ನನ್ ಜಾಗ ಅದ ಅಂತ. ಏ ಗಪ್ಪಾಗ ಮಕ್ಕೋನ್ ಬಾಜು.
ಸರಿ.
ಈಗ ನೋಡ್ರಿ, ಇವ್ರು ಮಕ್ಕೋಕ್ನು ಜಗಳ ಆಡೋರು ನೋಡ್ರಿ ಅವ್ರೀಗ. ಹಾಂ, ಯಾಕೆ ಜಗಳ ಆಡ್ತಿರೋ ನೀವು ಇಬ್ರು?
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಸುಮ್ಮ ಸುಮ್ ಸುಮ್ಮನೆ ನೋಡಿ ನೋಡಿ. सुनो मेरी बात अच्छे से ध्यान से।
हाँ हाँ, पता है पता है।
क्या बोला बोलो मैंने? इज्जत से बता रही, नहीं तो मारूंगी तो दोनों को। क्या बोला ना ಏನಂತ ಹೇಳಿ ನೋಡಮ್ಮಿ.
ಯಾರ್ಯಾರ ಮಕ್ಕಳ ಬರ್ತಾರ ಅವ್ರಿಗೆಲ್ಲ ನಿಂದಿಸ್ಬೇಕಲ್ಲ.
ಹ್ಮ್ ಹಾ, ಅಲ್ಲೇ ದೀದಿ ಮನಿ ಬಲ್ಲೇ ನಿಂದರ್ರಿ, ಯಾಕಂದ್ರೆ ದೀದಿ ಹೊಂಟಾಳ ಈಗ ಮೆಟ್ರೋ ಸ್ಟೇಷನ್ ಬರ ಅಂತ ಹೊಂಟಾಳ.
ಮೆಟ್ರೋ ಸ್ಟೇಷನ್ ಮೇಲೆ ಹೇಳ ಅಕ್ಕ.
ಹತ್ತು ನಿಮಿಷ ಟೈಮ್ ಹತ್ತದ ಅಂದಾಳಕ್ಕಿ. ಏನು ದೀದಿ ಅಲ್ಲತ್ತ ಹತ್ತು ನಿಮಿಷ ಟೈಮ್ ಅಲ್ಲತ್ತ, ಬೇರೆನೀಗ ಸಣ್ಣ ಪಾರ್ಗೋ ಬರ್ತಾ ನೋಡು,
ಆ
हाँ.
ಅವ್ರಿಗೆ ಅವ್ರಿಗೆ ಕರ್ಕೊಂಡು ನಿನಗೆ ನಿಂದ್ರ ಅಂದಾಳ.
ಇಲ್ಲ ನಿಂದ ಬಾಬಾ, ಇಲ್ಲ.
ಹೆಂಗ್ ಮಾಡ್ತಾ ಏ ಕಿಲ್ ಕೇಳ್ರು, ಕೇಳಲ್ಲೇ ನೋಡ್ರಿ.
हाँ
ಈಗ ಭಾಳ ರೆಸ್ಪೆಕ್ಟ್ಲಿ ಅವು ಬೇರೆ ಪಾರ್ಗಳಿಗೆ भी ಹೇಳ್ರಿ, दीदी हत पाँच दस मिनट में आ रही है, हम सब साथ में खड़े रहेंगे, दीदी ने कॉल किया था करके बोल देना, ठीक है? समझ में आ रही है?
हाँ, ओके ओके।
ಇವ್ರಿಗೆ ಕನ್ನಡದ ಹಿಂದಿದಾಗ ಎರಡು ತಗೋ ಮಾಡ್ತಾರ ನೋಡ್ರಿ. ಮಾರಿ ನೋಡ್ರಿ, ಮಾರಿ ಹೆಂಗಾಗ್ಯದ ಪೂರಾ, ಟಿಕ್ಲಿ ಇಲ್ಲ ಏನೇ ಇಲ್ಲ. ಸ್ನಾನ ಮಾಡಿದ್ವಾಗ ಹಂಗೆ ಮಕ್ಕೊಂಡ್ಬಿಟ್ಟಿದ್ವಿ ಎಲ್ಲರೂ. ಕೂಲರ್ ಹಸ್ದರ್ ಬಿ ಫ್ಯಾನ್ ಹಸಿದರ್ ಬಿ ಗರ್ಮಿ ಹತ್ಲಾಗತ್ತದ್ರಿ. ಇನ್ನೊಂದು ಅಷ್ಟು ಗರ್ಮಿ ಆಗ್ಬಿಟ್ಟದ. ಇಬ್ರು ಹೋದರ್ರಿ ಟ್ಯೂಷನ್ಗೆ ಈಗ.
ನೋಡ್ರಿ ಯಾರು ಬಂದಾರ, ಹಾಯ್ ಕರೋ. ಲಿಡಿಯಾ ಬಂದಾಳ್ರಿ ನಮ್ಮ ಮನಿಗೆ. ಚಿಕ್ಕೊಮ್ಮಿಕೋ ಹಿಂಗೆ ಹೋದ್ರು, ಚಿಕ್ಕೊಮ್ಮಿಕೋ ಗಯ್ और तुम ಆಯೆ. तो ಅದೇ ಎಲ್ಲ ಏನ್ ಮಾಡತ್ತಿದ್ದಕ್ಕ ನಿನ್ ಕೈಗೆ? मेरे हाथ को पता क्या हो गया था? मैंने यश को मारा था।
हाँ।
कब पता है? दो महीने पहले मारा था।
हाँ।
मैं मेडिसिन खाती हूँ ना तो मुझे दर्द कम होता है।
हम्म।
अगर मैं मेडिसिन छोड़ देती हूँ ना, मुझे ज़्यादा बढ़ जाता है। फिर मैंने एक्सरे किया, सब चीज़ें करवाया, तब भी मुझे वो ठीक नहीं हुआ। फिर उस दिन जाके फिर मैंने क्या किया, उसको यहाँ पर प्लास्टर करवाया।
हम्म।
उसने मेरे हाथ को ऐसा ऐसा करो छट देने से खींच दिया, मुझको और उल्टा पेन हो रहा है। अभी मुझे फिर हॉस्पिटल जाना है।
यहाँ पर कहीं प्राइवेट में या पब्लिक में देख लो ना।
नहीं, इसमें गुरु गोविंद में गए थे ना, उन्होंने बोला है कि ज्यादा काम वगैरह मत करना, कुछ दिन उसके ऊपर थोड़ा रेस्ट करना।
अच्छा। थम में हुआ है।
अब हाँ, अब काम कैसे छोड़ सकते हो?
घर का घर का काम कैसे?
ನೋಡ್ರಿ ಫ್ರೆಂಡ್ಸ್, ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಆದಂಥ ಮನೆ ಮನೆ ಫೇವ್ರೇಟ್, ಎಲ್ಲರದು ಫೇವ್ರೇಟ್ ಏನು ಮಾಡಕತ್ತೀರಿ ಹೇಳಿ ಹೇಳಿ ನೋಡಮ್ರಿ. ಕಮೆಂಟ್ನಾಗ ಹೇಳಿ ನಾ ಏನು ಮಾಡಕತ್ತೀನಿ ಅಂತ ಕೇಸಿಂದ ಎಲ್ಲರೂ ನನಗೆ ಏನು ಹ್ಞೂ ಇಲ್ಲ ಏನೋ ಮಾಡ್ತಾನಂತ ನೋಡ್ರಿ ಫ್ರೆಂಡ್ಸ್.
ಚೂಡ ಚೂಡವಾ ಯಪ್ಪು.
ಮಸ್ತನತ ಈಗ ಬಿಸಿ ಬಿಸಿ ಏನು ಮಾಡಮ್ ಈಗ?
ಚೂಡವಾ ಚೂಡವಾ ಚೂಡವಾ.
ಚುಡುವ ಮಾಡಮ್ರಿ ಫ್ರೆಂಡ್ಸ್. ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ತಿಳ್ಕೊರಿ,
ಈ ಕಡೆ ಯಾರಿಗೆ ಬಿ ಚುಡವ ಅಂದ್ರೆ ಗೊತ್ತಿಲ್ಲ, ಯಾರಿಗ್ ಬಿ ಗೊತ್ತಿಲ್ಲ.
ಟೈಮ್ ಪಾಸ್ ತಿಳ್ಕೊರಿ. ಹ್ಞೂ ಹ್ಞೂ
ಅಲ್ಲಿ ಎಣ್ಣೆ ಕಾಯ್ಲತ್ತದ, ಇಲ್ಲೆಲ್ಲ ಸಾಮಾನ್ಯ ಅದ.
ಈಗ ನೋಡ್ರಿ, ಈಗ ಎಣ್ಣೆ ಗರಂ ಆಗ್ಯದ. ಈಗ
ಇದೇನ ಮಮ್ಮಿ?
ಇದು ಸಾಸ್ವಿ ಅದ ಹಾಕ್ಲತ್ತೀನಿ
ಅಚ್ಚಾ. ಹ್ಮ್
ನೋಡಿ ಫ್ರೆಂಡ್ಸ್. ಇದಕ್ಕೆ ಚಂದನತ್ತದಿ ಸ್ವಲ್ಪ ಫ್ರೈ ಅಲ್ರಿ. ಆಮ್ಯಾಗ ಗ್ಯಾಸ್ ಬಂದ್ ಮಾಡಿ ಕೆಸಿಂದ ನಾವ್ ಏನ್ ಮಾಡಮ್ರಿ ಅಂದ್ರೆ ಇವು ಮಸಾಲೆ ಹಾಕಮ್ರಿ, ಅಳ್ಳ ಹಾಕಮ್ರಿ, ಇಲ್ಲಾಂದ್ರ ಸುಟ್ಟು ಹೋಗ್ಬಿಡ್ತದ್ರಿ ಇದು. ನೋಡ್ರಿ ಈಗ ಚಂದನತ ಈಗ ಇದು ಫ್ರೈ ಆಗ್ಯದ, ಎಕ್ದಮ್ ಕುರ್ಕುರ್ ಆಗ್ಯದಲ್ರಿ. ಸೊ ಇದ್ರಾಗ ಈಗ ಏನ್ ಹಾಕ್ಲತ್ತೀನಿ ಅಂದ್ರೆ ಮಸಾಲೆ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಈಗ ಅಳ್ಳ ಹಾಕೊಲತ್ತೀನಿ ಈಗ ಹಂಗೆ ಜೊತೆ ಜೊತೆ ಮಿಕ್ಸ್ನು ಮಾಡ್ಲಕತ್ತೀನಿ ರೀ. ಗ್ಯಾಸ್ ಆಫ್ ಮಾಡ್ಬಿಡಮ್ರಿ ಫ್ರೆಂಡ್ಸ್. ಈಗ ಅರ್ಧ ತೆಳಗೆ ಚಲ್ಲಕತ್ತೂರಿ ಫ್ರೆಂಡ್ಸ್. ಈಗ ಎಕ್ದಮ್ ಸೂಪರ್, ಎಕ್ದಮ್ ಟೇಸ್ಟಿ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್, ಎಕ್ದಮ್ ಟೈಮ್ ಪಾಸ್ ಮಾಡಕ ಭಾರಿ ಎಕ್ದಮ್ ಸೂಪರ್ ರೀ. ಈಗ ನೋಡಕ್ನು ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ ಫ್ರೆಂಡ್ಸ್. ಈಗ ಎಕ್ದಮ್ ಮಸ್ತನತ್ತ ಈಗ ಟೇಸ್ಟಿ ಟೇಸ್ಟಿ ಆದಂಥ ಚುಡುವ ರೆಡಿ ನೋಡ್ರಿ. ಮಸ್ತನತ್ತ ಚುಡುವ ರೆಡಿ ಆಗ್ಯದ. ಈವ್ನಿಂಗ್ ಸ್ನ್ಯಾಕ್ಸ್ ಸಾಬರ್ ಇಬ್ರಿಗೆ ಹಾಕೊಟ್ಟಿನಿ. ಮಸ್ತನತ್ತೆ ಜಡ್ಲಿಗತ್ತಾರ ಅವಾಗಿನಿಂತ. ಹೆಂಗಾಗ್ಯದ ಮಾಮ ಮಾಡಕತ್ತ ಹಿಂಡದು ಜರ ಜರ ತಗೊಲತ್ತಾರ ಅವರು ಟೇಸ್ಟ. ಆ ಚಿಕ್ಕ ಜರ ಖಾರ ಆಗಿಲ್ಲಲ್ಲ, ಸ್ವಲ್ಪ ಸ್ವಲ್ಪ ಚಂದ ಆಗ್ಯದಲ್ಲ.
ಹ್ಮ್. ಹ್ಮ್.
ಹ್ಞೂ
ಬೇರೆ ಲೆವೆಲ್.
ಸೂಪರ್.
ಬಿಸಿ ಬಿಸಿ ಅದ ಚಂದ ಅನ್ಸ್ತದ.
ಹೌದು, ಇನ್ನು ತಣ್ಣಗಾಗ್ಬೇಕಿನ್ನ ಟೇಸ್ಟ್ ಬರ್ತದ ಅದ್ರ. ಹ್ಞೂ
अभी नॉर्मल नॉर्मल है ना ये। गिरा मत नीचे।
ಅವ್ರಿಗೆ ಕೈ ನಿಂತ ತಿಲ್ಲಕ್ ಬರಲಾಗ್ಯದ, ಅವ್ರಿಗೆ ಚಮಚ ಬೇಕಂತ್ರಿ ಅವ್ರಿಗೆ.
नीचे मत गिरा कर।
ಖರೆ ಖರೆ ಹೇಳ್ರಿ, ಚಂದ ಆಗ್ಯದ ಇಲ್ಲ?
अरे नहीं मम्मी, अच्छा बना।
ಹಾಂ.
अच्छा बना है।
ಅಚ್ಚ ಬನ.
सभी चीज अच्छा बना था
ಹ್ಞೂ.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ।
ಉಳ್ಳಾಗಡ್ಡಿ. ಏ ನೋಡ್ರಿ, ಉಳ್ಳಾಗಡ್ಡಿ ಬೇಕಾದ ದೊಡ್ಡ ಸಾಬ್ರಿ.
ನೀರು.
ನಿಂಗೆ ನೀರು ಬೇಕು ನೋಡ್ರಿ. ಈಗ ಅವ್ರಿಗೆ ಚುಡುವ ಮಾಡ್ಕೇಸಿಂದ ಕೊಟ್ಟೀನಿ. ಈಗ ಅವ್ನಿಗೆ ನೀರು ಬೇಕಾಗಿದೆ, ಯಾಕಂದ್ರೆ ಈ ತಳಗ ಆಟ ಆಡ್ ಬಂದನ್ರಿ.
ಇಲ್ಲ.
ಚಂದ ಆಗ್ಯದ ಮಮ್ಮಿ ಅಂತ.
ನಾ ಟೀಮ್ ಜಾಯಿನ್ ಆಗತ್ತಿದ ನೀ ಕರ್ದಿದ ಅಂತ
ಹ್ಞೂ ಹ್ಞೂ ಸೀದಾ ಅಪ್ಪಾಗ ಮನ್ಯಾಗ ಓದ್ಕೋತ ಕುಂದರ್ರಿ ನೀವೀಗ. ಮಿಕ್ಕು ಅವ ಬರ್ಲಿಕ್ಕೆ ಚಾಲು ಮಾಡ್ದ, ನೀ ಏನು ಮಾಡತ್ತೀರಿ? ಚಿಕ್ಕು, ಪೂರ ನೆಲ ಹಿಡಿ ಚಿಕ್ಕು, ನೆಲ ನೆಲ ಪೂರ ಹಿಂಗೆ ನೆಲದ ಮ್ಯಾಗ ತಲೆ ಇಡು.
मुझे ग्लूगन चाहिए, आप दिला दोगे?
ಎಲ್ಲ ಪಪ್ಪ ಪಪ್ಪ ಬಂದ್ ಬಳಕ ಎಲ್ಲ ಕೇಳು.
बताओ ना जल्दी से मम्मी, बताओ, लिखना है।
ಒತ್ತಟ್ಟೆ ಲಿಸ್ಟ್ನಾಗೆ ಎಲ್ಲ ಮಾಡು, ಏನೇನು ಬೇಕೆಲ್ಲ ಪೂರ ಒತ್ತಟ್ಟೆ ಲಿಸ್ಟ್ ಮಾಡು ಇವ್ರಿಗೆ.
तो वही तो इसलिए पूछ रहा हूँ ना मैं।
ತೋ ನಾನು ಹೇಳ್ತೀನಲ್ಲ, ಒತ್ತಟ್ಟೆ ಲಿಸ್ಟ್ ಮಾಡಂತ ಹೇಳತ್ತೀನಿ.
बता दो, हटा दो, बता नहीं मारता।
ಏನು?
अरे मैं एक साथ ही बनाऊंगा।
ನಿನ್ ಪ್ರಾಜೆಕ್ಟಿಗೆ ಏ ಮಿಕ್ಕಿ ಏನಂದದ, ಇವ್ನ ಪ್ರಾಜೆಕ್ಟಿಗೆ ಏನು ಸಾಮಾನು ಬೇಕೆಲ್ಲ ಲಿಸ್ಟ್ ಮಾಡಂದದಲ್ಲ.
जाने ना उसको प्रोजेक्ट।
ಹೇನಾ?
याद होना चाहिए मेरे को।
हाँ।
क्या याद है?
हाँ, तो मैं मना नहीं कर रहा, मैं पूछ रहा हूँ आपसे।
ತೋ ಇದೆ ಅಂದ ನಿಲ್ ಪಪ್ಪ.
मैं क्या बोल रहा हूँ, आपको बोल रहा हूँ, मैं पूछ रहा हूँ आपसे, दिला दोगे ना वो?
ಹಾ ಚಿಕ್ಕು, ಎಲ್ಲ ಎಲ್ಲ ಅದ್ರಾಗ ಲಿಸ್ಟ್ನಾಗ ಬರೀ. ಏ ಮಿಕ್ಕಿ, ನಿಂದ ಐತಿಲ್ ಲಿಸ್ಟ್?
ಹಾ? ನಂದ್ರ ಮೊದ್ಲಿಂದ ಮನೇಲಾಗತ್ತೆ ನಾನೊಂದು ಓದ್ಲತ್ತ.
ಪಪ್ಪ ಏನು ಹೇಳದ, ಇಬ್ಬರಿಗೆ ಏನೇನು ಬೇಕೆಲ್ಲ ಲಿಸ್ಟ್ ಮಾಡಂದ್ರೆ ಇಬ್ರು ನೆಟ್ಟಾಗ ಮಾಡ್ಕೋರ.
ಕಡೆದ ಬಾಜುಗೆ.
ಅವನಿಗೆ ಅದೇ ಅಂದಾರಲ್ಲ, ಏನೇನು ಬೇಕೆಲ್ಲ ಮಾಡಂದಾರಿಲ್ಲ ಪಪ್ಪ.
ಮ್ಯಾಗ ಮಾಡಿದಿ ಏನಾಗದ?
ಏನಾಗಿಲ್ಲ, ಕಣ್ಣಿದು ಅಲ್ಲತ್ತ ಉಬ್ಲತ್ತ.
ಏನದ ಮಮ್ಮಿ?
ಇದು ಏನದ ಅಂತಂದ್ರೆ ನೋಡು.
ಇದು ಹಂಗ ಅನ್ಸ್ಲತ್ತಾವ, ಕುರಿಗೆ ಹಾಕ್ತಾರಲ್ಲ.
ಏ ಮೆಂಟಲ ಭೂಸ.
ಇಲ್ಲ.
ಇದು ಇದಕ್ಕಂತಾರ ನುಚ್ಚಬೇಳಿ.
ನುಚ್ಚಬೇಳಿ.
ಬ್ಯಾಳಿ ಹೊಡೆದಿರ್ತೀವಲ್ರಿ ನಾವು, ಬ್ಯಾಳಿ ಹೊಡೆದಬೇಕನ್ನ ತೆಳಗೇನು ಉಳ್ದಿರ್ತದ ನೋಡ್ರಿ, ಹಿಂಗ ತುಕಡಿ ತುಕಡಿ ಆಗಿದ್ದು, ಅದಕ್ಕೆ ನಾವು ನುಚ್ಚಬೇಳಿ ಅಂತೀವಿ.
Yes.
ಇದಾಗ ಹಿಟ್ಟನು ಬರ್ತದ್ರಿ, ಅದಕ್ಕೆ ನಾವು ಪಿಟ್ಲಾನು ಮಾಡ್ಕೋಬೋದ್ರಿ. ಸೊ ನಾ ಅದನ್ನು ತಗೊಂಡ್ ಬಂದಿನಿ, ಇದನ್ನು ತಗೊಂಡ್ ಬಂದಿನಿ.
ಪೀಟ್ಲಾ?
ಸೊ ಈಗ ನಾ ಏನ್ ಮಾಡ್ತೀನಿ, ಒಂದೇ ಇಷ್ಟ ಏನ್ ಮಾಡ್ತೀನಿ ಅಂದ್ರೆ ಹಿಂಡಿ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಇದು ನುಚ್ಚಬೇಳೆ ಹಾಕಿ ಒಂದಿಷ್ಟು ಹಿಂಡಿ ಪಲ್ಯ, ಒಂದಿಷ್ಟು ಕಡ್ಲಿ ಕೊಟ್ಟಿರ ಮತ್ತೆ ಅವರು. ಸೊ ಇದಕ್ಕೀಗ ನೆನೆ ಇಡ್ತೀನಿ ರೀ ಫ್ರೆಂಡ್ಸ್, ಎಲ್ಲ ಕಿತ್ತಪ್ಪ ಎಲ್ಲ.
ಮಮ್ಮಿ.
ಇದೇ ನೋಡಿ, ಈಗ ಕಡ್ಲಿ ಪಲ್ಯ ಇರ್ತದ ನೋಡು. ಕಡ್ಲಿ ಪಲ್ಯಾಗ ಏನ್ ಮಾಡ್ಯಾರ ಅಂದ್ರ, ಕಡ್ಲಿ ಪಲ್ಯ ಅಂತಂದ್ರ ಮೆಂತಿ ಪಲ್ಯ ಎರಡು ಮಿಕ್ಸ್ ಅವ ಇದ್ರಾಗ. ಸೊ ಇವೇನ ತಪ್ಪಲ್ ಇರ್ತಾವಲ್ಲ, ಇದಕ್ಕೆ ಕಡ್ದ ಕೇಸ್ ಏನ್ ಮಾಡಿರ್ತಾರ, ಒಣಗ್ಸಿ ಇದ್ರ ಪೌಡರ್ ಮಾಡಿ ಕೇಸ್ ಏನ್ರ ಇಟ್ಟು ಬಿಡ್ತಾರ. ಯಾಕಂತಂದ್ರ ಆಮೇಲೆ ಯಾವಾಗಾರ ಇದು ಅಡಿಗೆದು ಮಾಡಕ್ ಬರ್ತದಂತ ಕೇಸಿನ.
ಹ್ಮ್
ಮೊದ್ಲಿನ ಟೈಮ್ನಾಗ ಹಿಂಗೆ ಮಾಡ್ತೀರಂತ.
ಹ್ಮ್.
ಇದ್ರಾಗ ಮೆಣ್ಸಿಕಾಯಿನೂ ಹಾಕ್ಯಾರ ನೋಡ್ರಿ, ಯಾಕಂದ್ರೆ ಖರಾಬ್ ಆಗಬಾರ್ದು ಅಂತ ಕೇಸಿನ. ಸೊ ಇಷ್ಟು ಸಾಕು ಅನ್ಸ್ಲತ್ತದ್ರಿ ನನಗೆ. ಇದಕ್ಕೆ ಇನ್ನೂ ಒಂದು ಎರಡು ಸಲ ಮಾಡ್ತೀನಿ ರೀ ನಾನು.
ನಮ್ಮ ಮಮ್ಮಿಗೆ ಏನ ಮಾಡ್ತ ಮಮ್ಮಿ ಏನು ಮಾಡ್ಲತ್ತಿ?
ನಾನು ಮೆಣ್ಸಿಕಾಯಿ ಬೆಳ್ಳುಳ್ಳಿದು ಪೇಸ್ಟ್ ಮಾಡ್ಕೇಸಿ ಇಟ್ಕೊಲಕತ್ತೀನಮ್ಮ.
ಹ್ಞೂ
ಈ ಮೆಣ್ಸಿಕಾಯಿ ಏನಾರತ್ತೀವಿ ಅಂದ್ರೆ ಹಣ್ಣು ಆಲಕತ್ತೀವು, ಸುಮ್ಮನೆ ಯಾಕೆ ಹಾ ಮಾಡಬೇಕು, ಹೆಂಗಾಗಿ ಮೆಣ್ಸಿಕಾಯಿ ಪೀಸ್ಲತ್ತೀನಾರ.
ಹ್ಞೂ
ಸೊ ನಾನು ಮಾಡತ್ತೀನಿ ಒಂದಿಷ್ಟು ಹಸಿ ಮೆಣ್ಸಿಕಾಯಿ, ಒಂದಿಷ್ಟು ಮೆಣ್ಸಿಕಾಯಿ ಉರ್ಲೆ ತಂದೀವಲ್ಲ ಹಾಗೆ ಫ್ರಿಜ್ನಾಗೆ ಇತ್ತು, ಎರಡು ಮಿಕ್ಸ್ ಮಾಡ್ಕೇಸಿ ಏನು ಮಾಡ್ಲಕತ್ತೀನಿ ಈಗ ಪೀಸ್ ಕೇಸಿನ ಇಟ್ಬಿಡ್ತೀನಿ, ಪಲ್ಯದಾಗ ಹಾಕಕ್ಕೆ ಬರ್ತದ್ರಿ ಹೌದಲ್ರಿ, ಸುಮ್ಮನೆ ಇಡೋದು ಯಾಕಂತ ಕೇಸಿನ.
ಹ್ಞೂ
ಸೊ ಈಗ ಜಲ್ದಿ ಜಲ್ದಿ ಮಾಡ್ಕೊಂಬ್ರಿ.
ಅದದು ತೊಗರಿ ಬಾಳಿದ್ದು, ತೊಗರಿ ಬಾಳಿದು.
ಅದು ನುಚ್ಚಬಾಳಿ ಅದಮ್ಮ, ಅದು ಹಿಂಡಿ ಪಲ್ಯ ಹಾಕೇಸಿಂದ ಇದು ಮಾಡ್ಕೋತೀನಿ, ತಿರುಗಿಸ್ಕೋತೀನಿ ಅದಕ್ಕೆ.
ಹಾಂ, ಇದು ನುಚ್ಚುಬಾಳಿ.
ಹ್ಞೂ ಹಿಂಡಿ ಪಲ್ಯ ಮಾಡ್ತೀನಿ, ಊರಾಗ ಮಾಡಂಗಿಲ್ಲ. ಮಸ್ತ್ ನತ್ತ ಹಿಂಡಿ ಪಲ್ಯ ಚಪಾತಿ ಹೆಂಗ ಇನ್ನ ಮಧ್ಯಾಹ್ನ
ಹಿಂಡಿ ಪಲ್ಯ ಏನ? ಹಿಂಡಿ ಪಲ್ಯ ಏನ?
ಹಿಂಡಿ ಪಲ್ಯ ಮೀನ್ಸ್ ಏನು ಹೇಳಿ ಈಗ ನಾನು ನಿನಗೆ ಈಗ ಮಾಡ್ಬೇಕು ಉಣಾಕತ್ತಿ ಅಂತವು.
ಆಯ್ತು.
ಓಕೆನಾ?
ಹ್ಞೂ.
ಚ ನೋಡ್ರಿ, ಇದಕ್ಕೆ ಅವಳು ಜೋಳಿಗೆ ಜಜ್ಕೊಂಡಿನ್ರಿ. ಯಾಕೋ ಇದು ಮಿಕ್ಸರ್ ಯಾಕೋ ಚಂದ ನಡೆಯಲಾಗ್ಯದ್ರಿ, ಏನಾಲತ್ತದೇನೋ ಈಗ. ಇದು ಹ್ಯಾಂಗೆ ಪೀಸ್ಬೇಕು ಅಕ್ಕಿ ಮತ್ತಂದ್ರೆ ಬ್ಯಾಳಿ ಅದನ್ನು ಇಟ್ಟೀನಿ. ನೋಡಮ್ರ ಪಪ್ಪ ಬಂದ್ಬಾಗ ತೋರಿಸ್ತೀನಿ. ಈಗ ಎಷ್ಟಾಗ್ಯದ ಈಗ ಅಷ್ಟು ಇದ್ರಾಗ ಹಾಕ್ಲಕತ್ತೀನಿ ನೋಡ್ರಿ. ಎಣ್ಣೆ ಗರಂ ಆಗ್ಯದ, ಜಾಸ್ತಿ ಖಾರ ಬೇಡ ಅಂದಾರ ನಮ್ಮ ಸಾಬರು, ತೋ ಜರಾನೇ ಹಾಕಂಬ್ರಿ ಖಾರ. ಸೊ ಇಲ್ಲಿ ನೋಡ್ರಿ, ನಾ ಈಗ ಬ್ಯಾಳಿ ನುಚ್ಚು ಬೆಳಿತಲ್ರಿ ಚಂದನತ ನೆಂದದ. ಮತ್ತಂದ್ರ ಇಲ್ಲಿ ಕಡ್ಲಿ ಮತ್ತಂದ್ರ ಮೆಂತಿ ಪಲ್ಯ ಎರಡು ಮಿಕ್ಸ್ ಇದ್ದಿದ್ದು ಇದು ನೋಡ್ರಿ ಇಲ್ಲಿ ಹಿಂಡಿ ಪಲ್ಯ. ಇದ್ರಾಗ ಜಾಸ್ತಿ ಏನು ಹಾಕಂಗಿಲ್ರಿ ನಾನೀಗ. ಬೆಳ್ಳುಳ್ಳಿ ಎಣ್ಣೆ ಮತ್ತಂದ್ರ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಲತ್ತೀನಿ ರೀ. ಆಮ್ಯಾಗ ಇದ್ರಾಗ ಬರೀ ಉಪ್ಪು ಅರಿಶಿಣ ಹಾಕ್ತೀನಿ, ಮತ್ತಂದ್ರ ಹಿಂಡಿ ಪಲ್ಯ ಮತ್ತಂದ್ರ ಇದು ಚನ್ಗಿ ಚನ್ಗಿ ಬಳಿ ಅಂತ ನುಚ್ಚು ಬಳಿ ಹಾಕಿ ತಿರುಗಿಸ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ ಚಪಾತಿ ಹಿಟ್ಟನು ನಾದ್ಕೊಂಡ್ಬಿಟ್ಟಿನಿ ರೀ ನಾ. ಈಗ ಬಡ ಬಡ ಚಪಾತಿನೂ ಲಟಾಸ್ಕೋತೀನಿ ರೀ. ನೋಡ್ರಿ ಇದ್ರಾಗ ಉಪ್ಪು ಅರಿಶಿಣ ಎರಡು ಹಾಕೊಂಡ್ಬಿಟ್ಟಿನಿ ರೀ. ಈಗ ಅದಕ್ಕೆ ಚಂದ ಮಿಕ್ಸ್ ಮಾಡ್ಕೊಂಡು ಈಗೇನು ಮಾಡಾಮ್ರಿ ಅದ್ರಾಗ ಈಗ ಅಂದ್ರೆ ಇದೇನು ಬ್ಯಾಳಿ ಅದಲ್ರಿ ಫ್ರೆಂಡ್ಸ, ಈಗ ಇದು ಬ್ಯಾಳಿ ಹಾಕೊಂಡ್ಬಿಡಾಮ್ರಿ ಇದ್ರಾಗ. ಇದು ನೀರಿಗೆ ಹಾಕ್ಬಾರ್ದ್ರಿ, ಬ್ಯಾಳಿ ಅಷ್ಟೇ ಹಾಕ್ಲತ್ತೀನಿ. ಈಗ ನೋಡ್ರಿ ಇದ್ರಾಗ ಈಗ ನುಚ್ಚು ಬಳಿ ಹಾಕಿ ನೋಡ್ರಿ, ಈಗ ಚಂದನ ತಿರ್ಗಿಸ್ಕೊಲತ್ತೀನಿ. ನೀರು ಕಮ್ಮಿ ಹಾಕ್ಬೇಕಂದ್ರೆ ಭೀ ನೋಡ್ರಿ ಒಂದಿಷ್ಟು ನೀರು ಬಿತ್ತೆ ನೋಡ್ರಿ ಅದ್ರಾಗ, ಬಟ್ ಪರವಾಗಿಲ್ಲ ನಡೀತದ. ಈಗೇನು ಮಾಡಮ್ ಅಂದ್ರೆ ನೋಡ್ರಿ, ಇದೇನು ಹಿಂಡಿ ಪಲ್ಯದಲ್ಲಿ ಇದಕ್ಕೆ ತೊಳ್ಕೊಂಬ್ರಿ ಫ್ರೆಂಡ್ಸ್. ತೊಳ್ಕೊಂಡು ಕೇಸಿಂದ ಹಿಂಡಿ ಇದಕ್ಕೆ ಅದ್ರಾಗ ಹಾಕಂಬ್ರಿ
वो होता है ना मम्मी, हेलो क्या बोलते हैं, मेहंदी।
ಮೆಹಂದಿ. ಹ್ಞೂ ಈಗ ನೋಡ್ರಿ ಇದಕ್ಕೆ ತೊಳ್ಕೊಂಡಿನ್ರಿ. ತೊಳೆದ ಕೇಸಿನ ಏನು ಮಾಡ್ಬೇಕ್ರಿ, ಹಿಂಗೆ ಕೈಲಿ ಹಿಂಗೆ ಹಿಂಡ್ಕೋಬೇಕ್ರಿ. ಈಗ ಹಿಂಗೆ
ನಂಗೆ ಅದು ಕೆಲಸನ ಬರ್ತದೆ.
ಹ್ಞೂ ಹಿಂಡಿ ಹಿಂಗೆ ಹಾಯ್ಕೋಬೇಕ್ರಿ, ಹಿಂಗೆ ಉದುರ್ಸ್ಕೋಬೇಕ್ರಿ ಇದ್ರೊಳಗೆ. ಪೈಲೆ ಜಮಾನದ ಹಿಂಗೆ ಮಾಡ್ತೀರಂತ.
ಇನ್ನು ನೇಪಾಳ ಸೈಡ ಮತ್ತಂದ್ರೆ ಕಡೆ ಇದ್ರ ಸೈಡ ಹಿಮಾಚಲ್ ಸೈಡ್ ಏನು ಮಾಡ್ತಾರೆ ಗೊತ್ತದ?
ಹ್ಮ್
ಎಲ್ಲ ಕಾಯಿಗಳು ಬೀಳ್ತಾವ ನೋಡು, ಕಾಯಿಗಳಿಗೂ ಏನು ಟಮಾಟೆ ಗಿಮಾಟೆ ಉಳ್ಳಾಗಡ್ಡಿ ಎಲ್ಲ ಕುಂಬಳಕಾಯಿ ಹೀರಿಕಾಯಿ ಸೌತೆಕಾಯಿ ಏನು ಮಾಡ್ತಾರೆ ಗೊತ್ತಾ? ಎಲ್ಲ ಒಣಗ್ಸಿ ಏನು ಮಾಡ್ತಾರೆ ಗೊತ್ತದ? ಕಟ್ ಮಾಡಿ ಒಣಗ್ಸಿ ಅವಕ್ಕೆ ಮತ್ತೆ ಹಿಂಗೆ ನೆನೆ ಇಟ್ಟು ಕೇಸಿಂದ ಕುದಿಸಿ ಮತ್ತೆ ಪಲ್ಯ ಮಾಡ್ತಾರ ಅವರು.
ಹ್ಮ್ ಹ್ಮ್ ಹ್ಮ್
ಹ್ಮ್
ನೋಡ್ರಿ ಮಮ್ಮಿ ಮಿಕ್ಸ್ ಮಾಡ್ತಾಳಲ್ಲ.
ಏನಂದಿನಿ ಏನಾಗಳ ಏನಂದಿ? ಈಗ ನೋಡಿ ನೀರೆಲ್ಲ ಆಣತ್ ನೋಡ್ರಿ ಇದ್ರಾಗಿಂದ ಈಗ.
ಸ್ಮೆಲ್ ಚಂದ ಉಂಟದ.
ಹ್ಮ್ ಮಸ್ತ್ ಅನ್ನೋದಕ್ಕೆ ಈಗ ಏನು ಮಾಡಮ್ರಿ, ಇದಕ್ಕೆ ಬರೀ ಉಮ್ಗಾಯ್ಸಮ್ರಿ ಫ್ರೆಂಡ್ಸ್, ಎಕ್ದಮ್ ಟೇಸ್ಟಿ ಟೇಸ್ಟ್.
ಇದ್ರ ಹೆಸರೇನದ ಮಮ್ಮಿ?
ಹಾಂ ಹಿಂಡಿ ಮತ್ತೆ ಹೆಂಡಿ ಅನ್ನಂಗಿದೆ, ಹಿಂಡಿ ಪಲ್ಯ.
ಹಿಂಡಿ ಪಲ್ಯ. ಅಚ್ಚಾ, ಇಲ್ಲ ಹಿಂಡಿ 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 ಪಲ್ಯ.
ಹ್ಮ್ ಇಲ್ಲಿ ನೋಡಿಗ
ಗ್ರೀನ್ ಆಯ್ತಲ್ಲ ಮಮ್ಮಿ.
ಅವೇ ಮೆಂಟಲ ಇದು ಪೀಸ್ ಅಂದ್.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಹಿಟ್ಟು ಮತ್ತೆ ನಾಡ್ಲತ್ತಾಳ, ಅದ್ರಾಗೆ ಮಿಕ್ಸ್ ಮಾಡ್ಲತ್ತಾಳ ಮತ್ತೆ.
ಹ್ಮ್ ಯಾಕಂದ್ರೆ ಭಾಳ ಅದಲ್ರಿ, ಏನಾಗ ಭಾಳ ನಾದ್ಕೊಂಡಿದ ಚಂದ ನಾದಕ ಬರ್ನಲಾಗಿತ್ರಿ, ನನ್ನ ಕೈ ಬ್ಯಾನಿ ಆಲತ್ತಿತ್ತು. ಅರ್ಧಂಬರ್ಧ ನಾಲ್ಕು ಕೆಸಿನ ಬಿಟ್ಬಿಟ್ಟಿದ್ರಿ. ಸೊ ಹಿಂಗೆ ಇನ್ನೊಂದ್ ಸ್ವಲ್ಪ ಚಂದ ನಾದ್ಕೊಂಡು ನೋಡ್ರಿ, ಎಕ್ದಮ್ ಮಸ್ತ್ ಎಕ್ದಮ್ ಬ್ಯೂಟಿಫುಲ್ ಆಗಿ ಮಸ್ತ್ ಆಗ್ಯದ. ಈ ಕಡೆ ನೋಡ್ರಿ ಪಲ್ಯ ಎಕ್ದಮ್ ಸಖತ್ತಾಗಿ ರೆಡಿ ಆಗ್ಲಕತ್ತದ್ರಿ ಪಲ್ಯ ಬಿ.
ಹ್ಮ್
ಸೊ ಈಗ ಏನ್ ಮಾಡಮ್ರಿ, ಈಗ ಜಲ್ದಿ ಜಲ್ದಿ ಈಗ ಬಡ ಬಡ ಈಗ ಚಪಾತಿ ಲಟ್ಟಾಸ್ಕೊಂಡ್ಬಿಡಮ್, ಹೌದು.
ಹ್ಮ್ ಫ್ರೆಂಡ್ಸ್, ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ.
ಮಮ್ಮಿ ಅದು ಸಬ್ಸಿ ಪಲ್ಯ ಸ್ಮೆಲ್ ಹೊಂಟದ್ಲ,
ಹ್ಮ್
ಹ್ಮ್ ಇಲ್ಲ
ಮಸ್ತ್ ಹೊಂಟದ
ಇದ್ರಾಗ ಮೆಂತಿ ಪಲ್ಯ ಕಡ್ಲಿ ಪಲ್ಯ ಎರಡು ಮಿಕ್ಸ್ ಅವ ಅದ್ರಾಗ.
ಕಡ್ಲಿ ಬೇಡ.
ಹ್ಮ್ ಅವು ಹಸಿ ಕಡ್ಲಿ ಇರ್ತಾವ ನೋಡು ಅವು.
ಸ್ಮೆಲ್ ಮಸ್ತ್ ಹೊಂಟದ ರೀ. ಹ್ಮ್
हम्म अच्छा, उसको ही सुखाते थे सीधा?
ಹ್ಮ್ ಅದಕ್ಕೆ ಕಡ್ಲಿ ಪಲ್ಯ ಅಂತಾರ.
तो मतलब वो सूख अपने आप सूखने तक नहीं छोड़ते वो लोग?
ಅಬೇ ಹೊಲ್ದಾಗಿನ್ ಕಡ್ಕೊಂಬಂದು ಮನ್ಯಾಗ ಒಣಗಿಸ್ತಾರ ಅರ್ಬಿ ಮ್ಯಾಗ.
अरे नहीं वही, जब वो गीले, जब वो छोटे रहते तभी कर देते हैं।
ಹಾ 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 ರೈಟ್.
ಮಮ್ಮಿ ಒಂದ್ ಕೊಡು.
ಫ್ರೆಂಡ್ಸ್, ಈಗ ನಾವು ಫುಲ್ಕೆ ತಿಲ್ಲತ್ತೀವಿ ನೋಡ್ರಿ.
ತಳಗಿನ ನಂದ ಏ ಮ್ಯಾಲಿನ ನಂದ ಥಳ ತಳಗಿನ ನಂದದ.
ಯಪ್ಪು ಬಿಸಿ ಬಿಸಿ ಅದ ನೋಡ್ರಿ ಫುಲ್ಕೆ, ರೋಲ್ ಮಾಡ್ತಿಲ್ಲತ್ತೀವಿ.
ಹೆಂಗೆ ಹೆಂಗೆ ಹಿಂಗೆ ಮಾಡಿ ಏನಾಗ?
ಹ್ಮ್
ನೋಡ್ರಿ ಈಗ ಉದ್ದಿನ ಬೇಳೆ ಕಡ್ಲಿ ಬೇಳೆ ನೆನೆ ಇಟ್ಟಿದ್ರಿ ಮತ್ತು ಅಕ್ಕಿ ನೆನೆ ಇಟ್ಟಿದ್ದೆ. ಈಗ ಪೀಸ್ಕೊಲಕತ್ತೀನಿ ಈಗ ಬಡ ಬಡ. ಚಿಕ್ಕೋ ಮಿಕ್ಕೋರ್ ಪಪ್ಪನ ಜೊತೆ ಹಾರ್ ಹೋದ್ರ ನೋಡ್ರಿ, ಏನೋ ಜಿರಾಕ್ಸ್ ಮಾಡಿಸ್ಕೊಂಬರತ್ತದ ಅಂತ ಕೇಸಿನ.
ನೋಡ್ರಿ ಫ್ರೆಂಡ್ಸ್, ಇವ ಆಯ್ತು.
ಮಿಕ್ಸರ್ ಬಂದ್ ಬಾರ್ ಬಾರ್ ಬಂದ್ ಬೀಳಕತ್ತದ್ರಿ ಇದು ಯಾಕೋ, ಮತ್ತೆ ಶಾರ್ಟ್ನು ಹುಡ್ಲಿಕತ್ತದ್ರಿ ಇದು ಹಂಗೆ.
ಏ ಅದು ಬ್ರೌನ್ ಬ್ರೌನ್ ಇದು ವೈಟ್ ವೈಟ್ ಹೆಂಗ?
ಅದು ಉದ್ದಿನ ಬೇಳೆ ಅದ
ओए फूल गया, देख कैसे वो फूल गया ना।
हाँ रिएक्शन जैसा हुआ कुछ, एक्सपेरिमेंट का रिएक्शन जैसा थोड़ा नंबर
हम्म
ನೋಡ್ರಿ. ನಮ್ಮ ಮನ್ಯಾಗ ಇಡ್ಲಿ ಪಾತ್ರೆ ಬಿ ಇಲ್ಲ, ದೋಸಾ ಹಂಚ್ ಬಿ ಇಲ್ಲ, ಏನೂ ಇಲ್ಲ. ಬಟ್ ನಾ ಏನ್ ಮಾಡೀನಿ ಅಂದ್ರೆ ಈಗ ನೆನೆ ಇಟ್ಬಿಟ್ಟೇನಿ. ಬಟ್ ಈಗ ಏನ್ ಮಾಡ್ಬೇಕನ್ನೋದೇ ಗೊತ್ತಾಗಲ್ಲ ಆಗೈತಿ ಇದ್ರಾಗ. ಇದಕ್ಕೆ ಏನೋ ಒಂದ್ ಮಾಡ್ಬೇಕು.
अरे वो वो करो फिर ऑन होगा तो सारा नीचे गिरेगा।
ಏ ಹೌದಲ್ಲೋ, ನೆನಪೇ ಹಾರ್ತು.
देखो अब ऑफ कर, वो क्यों निकाला, ऑफ कर देते।
ಫ್ರೆಂಡ್ಸ್, ಮಮ್ಮಿ ಎಲ್ಲ ಪೀಸ್ಕೊಂಡಾಳ.
ಹ್ಞೂ
ಪಾನಿ ಪಾನಿ.
ಅದ್ರ ಜೊತೆ ದಮ್ ದಮ್ಮೆ ಆಗ್ಯದ್ರಿ. ಬಾರ್ ಬಾರ್ ನಡು ನಡು ಇದು ಆಲತ್ತಿತ್ತು, ಬಂದ್ ಆಲತ್ತಿತ್ತು. ತೋ ಈ ಹಿಸಾಬ್ನಿಂದ ತೆಗ್ಯದ ನೋಡ್ರಿ. ಆ್ಯಂಡ್ ಇದ್ರಾಗ ಏನು ಮಾಡೀನಿ ಅಂದ್ರೆ ನೋಡ್ರಿ, ಉಪ್ಪು ನೋಡ್ರಿ, ಸುಮ್ ಒಂದು ಜರ ಕೈ ನಿಂತ ಎಡ್ಡೆ ಪಿಂಚ್ ತೊಗೊಂಡೀನಿ ರೀ. ಇದು ಎಂತ ತಿನ್ನೋ ಸೋಡಾ ಮತ್ತಂದ್ರೆ ಇದು ಉಪ್ಪು ತೊಗೊಂಡೀನಿ ನೋಡ್ರಿ.
ಪಾಪಾ.
ನೋಡ್ರಿ, ಈಗ ಊಟ ರೆಡಿ ಆಗ್ಯದ. ಈಗ ಊಟದಾಗ ನಾ ಏನು ಮಾಡೀನಿ ಅಂದ್ರೆ ಮಸ್ತನತ ನೋಡ್ರಿ, ನುಚ್ಚುಬಾಳಿ ಹಾಕ್ಯಸಿನ್ರಿ ಹಿಂಡಿ ಪಲ್ಯ ಮಾಡ್ಕೊಂಡೀನಿ. ಮತ್ತಂದ್ರೆ ನೋಡ್ರಿ ಇಲ್ಲಿ ಬಿಸಿ ಬಿಸಿ ಫುಲ್ಕೆ ಅದ. ಮತ್ತಂದ್ರೆ ನೋಡ್ರಿ ಇಲ್ಲಿ ಚಿತ್ರಾನ್ನ ಮಾಡ್ಕೊಂಡಿದ್ದಿಲ್ರಿ ಮಧ್ಯಾಹ್ನಕ್ಕೆ, ಇನ್ನೊಂದು ಸ್ವಲ್ಪ ಉಳ್ಕೊಂಡ್ಬಿಟ್ಟದ.
ಚಿತ್ರಾನ್ನ ಚಿತ್ರಾನ್ನ ಆಗ್ಯದ.
ತೋ ಬರ್ರೀಗ ಊಟ ಮಾಡಮ್ರೀಗ. ನೋಡ್ರಿ, ನಮ್ದು ಈಗ ಊಟ ಅದು ಎಲ್ಲ ಐತ್ರಿ. ಮಸ್ತನತ ಶಿಸ್ತನತ ಈಗ ಮಕ್ಕೊಲಕತ್ತೀವಿ ನೋಡ್ರಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಾ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗ್ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬೇಡಮ್ರಿ. ನಾಲ್ಕು ದಿನ ಜೀವನ ಅದ.
ಪಾನಿ ಪಾನಿ ಬರ್ನ.
ತೋ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಈಗ ಎಂಡ್ ಮಾಡತ್ತೀನಿ ರೀ.
ಚಲೋ.
ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.